ಬಾಲ್ಯ ವಿವಾಹವನ್ನು ನಿಷೇಧಿಸುವುದು ನಮ್ಮ ಗುರಿ ಆದ ತಕ್ಷಣ ಯಾರೆಲ್ಲ ಹೇಗೆ ನಿಷೇಧಿಸಬೇಕು, ಆ ನಿಟ್ಟಿನಲ್ಲಿ ಯಾರೆಲ್ಲ ಕಾರ್ಯಪ್ರವೃತ್ತರಾಗಬೇಕು ಅನ್ನುವ ಒಂದು ಪ್ರಶ್ನೆ ಬಂದಾಗ, ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದರೆ ನಾನೂ ಸಹ ಬಾಲ್ಯ ವಿವಾಹವನ್ನು ತಡೆಗಟ್ಟಲು, ಬಾಲ್ಯ ವಿವಾಹವನ್ನು ನಿಲ್ಲಿಸಲು ಅಧಿಕಾರ ಇರುವ ಒಬ್ಬ ವ್ಯಕ್ತಿ. ನೀವು ಸಹ ಬಾಲ್ಯ ವಿವಾಹವನ್ನು ತಡೆಗಟ್ಟಲು, ನಿಲ್ಲಿಸಲು ಅಧಿಕಾರ ಇರುವ ವ್ಯಕ್ತಿ. ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನು ಅಯ್ಯೋ ಅವ್ರ ಮನೆ ಮದುವೆ ನಮ್ಗೇನಂತೆ ಅಂತ ಸುಮ್ಮನೆ ಇರುವ ಹಾಗಿಲ್ಲ. ಅದು ಪ್ರತಿಯೊಬ್ಬರ ಜವಾಬ್ದಾರಿಯೂ ಇದೆ. ಇದರ ಜೊತೆಗೆ ಈ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಒಟ್ಟು 57 ಅಧಿಕಾರಿಗಳನ್ನ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಅಂತ ಗುರುತಿಸಿದೆ. ಆ 57 ಅಧಿಕಾರಿ ಎಲ್ಲ ಡಿಪಾರ್ಟ್ಮೆಂಟು, ಅಂದ್ರೆ ಈಗ ಬಾಲ್ಯ ವಿವಾಹ ಮಹಿಳೆಯರು ಅಂತ ಬಂದ ತಕ್ಷಣ ಏನು ಮಾಡ್ತೀವಿ ನಾವು? ಎಲ್ಲವನ್ನು ಮಹಿಳೆಯರು ಮತ್ತು ಮಕ್ಕಳ ಡಿಪಾರ್ಟ್ಮೆಂಟ್, ಆ ವಿಭಾಗ, ಆ ಒಂದು ಸಚಿವಾಲಯದಲ್ಲಿ ಆ ಒಂದು ಸಚಿವರಿಂದ ಪ್ರಶ್ನೆಗಳಿಗೆ ಉತ್ತರ ಪಡಿತೀವಿ. ಇಲ್ಲ ಎಲ್ಲ ಯೋಜನೆಗಳು ಅಲ್ಲಿಗೆ ಸಂಬಂಧಪಟ್ಟಿದೆ ಅನ್ಕೊಳ್ಳಿ.